ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಹಾಕುವ ಯಾವುದೇ ವಿಡಿಯೋನ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಇವತ್ತಿನ ಸಂಜೆ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಅಡುಗೆ ಮಾಡಬೇಕು. ಮಳೆ ಬರೋ ಥರ ಇದೆ, ಕರೆಂಟ್ ಹೋಗ್ತಾವಿಲ್ಲ, ಅದಕ್ಕೆ ಸೊಪ್ಪಿತ್ತು. ಸೊಪ್ಪು ಹಾಗೆ ನಮ್ಮ ಸೈಡ್ ಫೇಮಸ್ ಆಗಿರೋ ಜುನಕ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಕಡಾಯಿ ಇಕ್ತೀನಿ ಸೊಪ್ಪು ಮಾಡೋಕ್ಕೆ. ರಾಜಗಿರಿ ಸೊಪ್ಪು, ಈ ಕಡೆ ಚಿರ್ಕುರ ಏನೋ ಅಂತಾರೆ. ಹಾಗೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸೊಪ್ಪು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬಿಡಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾಲ್ಕರಿಂದ ಐದು ಸಲ ತೊಳೆದಿದ್ದೀನಿ. ಅಷ್ಟು ಮಣ್ಣು ಇರುತ್ತೆ ಇದರಲ್ಲಿ. ಇದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದರೆ ಟೇಸ್ಟ್ ಇರೋಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಬೇಕು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಅಷ್ಟೇ. ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿರೋದು ಚೆನ್ನಾಗಿ ಸ್ವಲ್ಪ ಕಲರ್ ಇದಾಗೋವರೆಗೂ ಬಾಡಿಸ್ಬೇಕು. ಇವಾಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು ಎಣ್ಣೆಲಿ. ಇವಾಗ ತೊಳೆದಿರೋ ಸೊಪ್ಪನ್ನ ಹಾಕ್ತೀನಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಈ ಸೊಪ್ಪಿಗೆ. ತುಂಬ ಒಳ್ಳೇದನ್ನು ಅಂತಾರೆ ಇದಕ್ಕೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರೊಟ್ಟಿ ಜೊತೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಉಪ್ಪೆಲ್ಲ ಸೇರ್ಕೊಳ್ಳೋ ಥರ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದೇನು ಬೇಗ ಬೆಂದ್ಬಿಡುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕಬಾರ್ದು, ನೀರು ಹಾಕಿದರೆ ಟೇಸ್ಟ್ ಹೋಗಿಬಿಡುತ್ತೆ ಯಾವುದೇ ಸೊಪ್ಪಾಗಲಿ. ಹಾಗೆ ಬೇಯಿಸಬೇಕು. ನೋಡಿ, ಸೊಪ್ಪಲ್ಲಿ ಅಷ್ಟು ನೀರಿರುತ್ತೆ. ಈ ಕಡೆ ಇದು ಚೌಳಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಫ್ರೆಂಡ್ಸ್ ಹುರಿದಿಟ್ಟೆ. ಸೊಪ್ಪು ಸ್ವಲ್ಪನೇ ಇರುತ್ತಲ್ಲ, ಸಾಕಾಗೋಲ್ಲ ಅಂತ ಈ ಥರ ಹುರಿದೆ. ಆದರೆ ನಮ್ಮ ಮನೆಯವ್ರು ಬೇಡ ಅಂದರು, ಇದು ಬೇಡ ಬೇರೆದೇನಾನ ಮಾಡಂದರು. ತಿರ್ಗಾ ಬೆಳಿಗ್ಗೆ ಮಾಡೋಕ್ಕೆ ಬರುತ್ತಂತ ಹುರಿದ್ಬಿಟ್ಟು ತೆಗೆದಿಟ್ಬಿಟ್ಟೆ, ಬೇರೆದು ಮಾಡಿದೆ. ಈ ಕಡೆ ಸೊಪ್ಪು ಆಗ್ತಾಯಿತ್ತಲ್ಲ, ಬೆಳಗ್ಗೆ ಅನ್ನ ಇತ್ತು, ಸಾರಿತ್ತು, ಅದಕ್ಕೆ ಸೊಪ್ಪು ರೊಟ್ಟಿ ಅಷ್ಟು ಮಾಡೋಣ ಅಂತ ಮಾಡಿದೆ. ನೋಡಿ, ಎಷ್ಟೊಂದು ನೀರಿದೆ, ನಾನು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ.
ಸೊಪ್ಪುಗಳಿಗೆ ನೀರು ಹಾಕಬಾರ್ದು, ಯಾವತ್ತೂ ನೀರು ಹಾಕಿದರೆ ಟೇಸ್ಟ್ ಹೋಗ್ಬಿಡುತ್ತೆ. ಅದರಲ್ಲೇ ನೀರು ಬಿಟ್ಕೊಳುತ್ತೆ ಸೊಪ್ಪುಗಳಿಗೆ. ಈ ಕಡೆ ನೋಡಿ, ಇದು ಹುರ್ಕೊಳ್ತಾ ಇದ್ದೀನಿ. ಸುಮ್ಮನೆ ಹುರಿದೇ ಅನಿಸ್ಬಿಡ್ತು, ಹುರಿದ್ಬಿಟ್ಟು ಎತ್ತಿ ಇಟ್ಟುಬಿಟ್ಟು ಚೆನ್ನಾಗಿ ಹಾಗೆ ಮಾಡಿದ್ರೆ ಸ್ವಲ್ಪ ಹಸಿ ಹಸಿ ಅಂತ ಇರ್ತಲ್ಲ ಟೇಸ್ಟು, ಅದಕ್ಕೆ ಸ್ವಲ್ಪ ಹುರಿಬೇಕು. ಈ ಕಡೆ ಸೊಪ್ಪು, ಈ ಕಡೆ ಇದು ಎರಡು ಒಂದೇ ಸಲ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಟೈಮು ಇದಾಗುತ್ತಲ್ಲ, ಸೇವ್ ಆಗುತ್ತೆ. ನೋಡಿ, ಇವಾಗ ಸೊಪ್ಪು ರೆಡಿ ಆಯಿತು. ನೀರು ನೋಡಿ ಎಲ್ಲ ಸ್ವಲ್ಪ ಡ್ರೈ ಆಗಿದೆ. ಸ್ವಲ್ಪ ಹೊತ್ತು ಮುಚ್ಚಿಬಿಡ್ಬೇಕಷ್ಟೆ. ಈ ಕಡೆ ಇದೂ ಹುರಿದಿದೆ. ಇದನ್ನ ಇವಾಗ ಆಫ್ ಮಾಡಿ ಸೈಡ್ ತೆಗೆದಿಟ್ಬಿಡ್ತೀನಿ. ಇವಾಗ ನೋಡಿ, ಬೆಳಿಗ್ಗೆ ದೋಸೆಗೆ ಹಿಟ್ಟು ರುಬ್ಬಿ ಕಲಸಿ ಇಟ್ಟಾಯ್ತು. ಇವಾಗ ಸೊಪ್ಪು ಇವಾಗ ನೋಡಿ ನೀರೆಲ್ಲ ಇದಾಗಿದೆ ಅಲ್ಲ, ಸ್ವಲ್ಪ ಫಾಸ್ಟ್ ಉರಿ ಮಾಡಿಬಿಟ್ಟು ಈ ಥರ ಕೈ ಆಡಿಸ್ಬೇಕು ಒಂದು ನಿಮಿಷ. ನೋಡಿ, ಈ ಥರ ಬೆಂದಿರುತ್ತೆ. ಸ್ವಲ್ಪ ಹೊತ್ತು ಫಾಸ್ಟ್ ಮಾಡಿ ನೀರು ಅದರಲ್ಲಿರೋದೆಲ್ಲ ಸುಟ್ಟು ಹೋಗುತ್ತಲ್ಲ, ಫಾಸ್ಟ್ ಮಾಡಿ ಈ ಥರ ತಿರುಗಿಸ್ತಾ ಇರಬೇಕು. ನೋಡಿ, ಫಾಸ್ಟ್ ಮಾಡಿ ಇದು ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಟಿರ್ತೀವಲ್ಲ, ಅದಕ್ಕೆ ಇವಾಗ ಈ ಥರ ಫಾಸ್ಟ್ ಮಾಡಿ ಒಂದು ನಿಮಿಷ ಎರಡು ನಿಮಿಷ ಅಷ್ಟೆ ಆಯಿತು, ಸೊಪ್ಪು ರೆಡಿ ಆಯಿತು. ಇವಾಗ ನಮ್ಮ ಮನೆಯವರು ಅದು ಬೇಡ ಪಲ್ಯ ಬೇರೆದು ಮಾಡಂದರು. ಇವಾಗ ನೋಡಿ, ನಮ್ಮ ಊರಿನ ಸ್ಪೆಷಲ್, ಉತ್ತರ ಕರ್ನಾಟಕ ಸ್ಪೆಷಲ್ ಅನ್ಬೋದು, ಜುನ್ಕ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕಡಾಯಿ ಇಟ್ಟು ಅದರಲ್ಲಿ ಎಣ್ಣೆ ಬಿಸಿಗಿಟ್ಟು ಒಂದು ಈರು ಈರುಳ್ಳಿ ಜಾಸ್ತಿ ಹಾಕ್ಬೇಕು. ನಾನು ಒಂದೇ ಒಂದು ಹಾಕಿದೆ. ಒಂದು ಟೊಮೆಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಟ್ಟು, ಹಾಗೆ ಜೀರಿಗೆ, ಸಾಸಿವೆ. ನೋಡಿ, ಎಣ್ಣೆ ಬಿಸಿ ಆದ ತಕ್ಷಣ ಕರಿಬೇವು, ಹಾಗೆ ಈರುಳ್ಳಿ, ಜೀರಿಗೆ, ಸಾಸಿವೆ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು, ಕಲರ್ ಚೇಂಜ್ ಆಗೋವರೆಗೂ. ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನೋಡಿ ಟೊಮೆಟೊ, ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿದರೆ ಬೇಗ ಬೇಯುತ್ತಂತ ಒಂದು ಚಿಟಿಕೆ ಉಪ್ಪು ಹಾಕಿ ಈ ಥರ ಬಾಡಿಸೋದು. ಜುನ್ಕ ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಸ್ವಲ್ಪ ಮೆತ್ತಗಾಗೋವರೆಗೂ ಟೊಮೆಟೊ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನೋಡಿ, ಫೋನ್ನ ಸೈಡ್ಗೆ ಹಾಕಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ.
ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು. ಕೊತ್ತಂಬರಿ ಸೊಪ್ಪು, ಎಣ್ಣೆ, ಟೊಮೆಟೊ, ಈರುಳ್ಳಿ ಎಷ್ಟು ಹಾಕಿದ್ರೆ ಅಷ್ಟು ಟೇಸ್ಟ್ ಬರುತ್ತೆ ಜುನಕ. ಬೇಕಂದ್ರೆ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆನೂ ಜಾಸ್ತಿ ಇರಬೇಕು, ಅಂದ್ರೆ ರುಚಿ ಬರುತ್ತೆ. ನೋಡಿ ಇವಾಗ ಇವಾಗ ಖಾರ ಹಾಕ್ತೀನಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ನಾನು ಸ್ವಲ್ಪ ಹಾಕಿರೋದು, ಸ್ವಲ್ಪ ಮಾಡ್ತೀನಿ ಅಂದರೆ ಪಲ್ಯ ಇದೆ, ಅದ್ರ ಜೊತೆಗೆ ಇದೊಂದಂತ ಸ್ವಲ್ಪ ಮಾಡ್ತಾ ಇರೋದು. ನೋಡಿ, ಒಂದು ಅರ್ಧ ಗ್ಲಾಸ್ ಹಾಕಿರೋದಷ್ಟೇ ನೀರು. ನೋಡಿ, ಅರ್ಧ ಗ್ಲಾಸ್ ನೀರಷ್ಟೇ. ಅದಕ್ಕೆ ಸ್ವಲ್ಪ ಇನ್ನೂ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಮತ್ತೆ ಉಪ್ಪು ಹಾಕಬೇಕು. ನೀರು ಕುದಿಯೋವರೆಗೂ ವೆಯ್ಟ್ ಮಾಡಬೇಕು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಇವಾಗ ಕುದೀತಾ ಇದೆ ಅಲ್ವ. ಇವಾಗ ಉರಿನ ಸಿಮ್ಮಲ್ಲಿಟ್ಟು ನೋಡಿ, ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದರೆ ಅಷ್ಟೆಲ್ಲ ಬೇಕಾಗೋಲ್ಲ. ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಜುನಕ, ಪದೇ ಪದೇ ಮಾಡಿ ತಿನ್ಬೇಕನ್ನೋ ಥರ ಇರುತ್ತೆ. ಹಾಗೆ ಇದು ಗಂಟೆ ಆಗೋಲ್ಲ ನೋಡಿ, ಬೇಕಾದ್ರೆ ಮಾಡಿ ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಚೆನ್ನಾಗಿ ಈ ಥರ ತಿರುಗಿಸ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಗಂಟು ಆಗೋಲ್ಲ, ಗಂಟು ಆಗೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ರೊಟ್ಟಿ ತಿನ್ನೋರು ಈ ಥರ ನಂಗೆ ಟೇಸ್ಟಿ ಅಡುಗೆ ಇದ್ದರೆ ನಾನು ಚೆನ್ನಾಗಿ ಊಟ ಮಾಡ್ತೀನಿ. ಎರಡು ರೊಟ್ಟಿ ಏನೋ ತಿಂದೆ ನಾನು ಈ ಥರ ಮಾಡಿದಾಗ. ನೋಡಿ, ಈ ಥರ ಗಂಟಿಲ್ಲದೆ ತಿರುಗಿಸ್ಬೇಕು. ನೋಡಿ, ಇನ್ನೂ ಇಷ್ಟು ಹಿಟ್ಟು ಮಿಗಿಲ್ತು. ಅಯ್ಯೋ, ನಮ್ಮ ಮನೆ ಹತ್ರ ಮಷಿನ್ ಸ್ಟಾರ್ಟ್ ಆಯಿತು ನೋಡಿ. ಇವಾಗ ಚೆನ್ನಾಗಿ ಆಗಿದೆ. ಇವಾಗ ಸ್ವಲ್ಪ ಹೊತ್ತು ಬೇಯಿಸ್ಬೇಕಷ್ಟೇ. ಆ ಥರ ತಿರುಗಿಸಿಬಿಟ್ಟು ತಳ ಬಿಟ್ಟು ಮತ್ತು ಎಣ್ಣೆ ಬಿಡ್ತಾಯಿದ್ರೆ ರೆಡಿ ಆಗಿದೆ ಅಂದಂಗೆ. ನೋಡಿ ಎಷ್ಟು ಗಟ್ಟಿ ಬಂದಿದೆ. ಇನ್ನೂ ಆರಿದ ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಇದ್ರ ವಡೆನೂ ಮಾಡ್ತಾರೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಎಲ್ಲಿ ಅಂಟ್ಕೊಳ್ತಾ ಇಲ್ಲ ಅಂದರೆ ಆಗಿದೆ ಅಂದಂಗೆ. ರೊಟ್ಟಿ ಜೊತೆ ಇಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ನಂಬಲ್ಲ. ಒಂದ್ಸಲ ಎಲ್ಲರೂ ಮಾಡಿ ತೋರಿಸಿ, ಮಾಡಿ ನೋಡಿ. ಪದೇ ಪದೇ ತಿಂತ ಅವಾಗ ತರಕಾರಿ ಇಲ್ದಿರೋ ಟೈಮಲ್ಲಿ ಈ ಥರ ಎಮರ್ಜೆನ್ಸಿಗೆ ಮಾಡ್ಕೊಂಡು ತಿಂದರೆ ನೋಡಿ ಇವಾಗ ತಳ ಬಿಟ್ಟಿದೆ, ಎಣ್ಣೆ ಬಿಟ್ಟಿದೆ, ರೆಡಿ ಆಯಿತು ಜುನಕ, uttara karnataka special jhunka. ಹಾಗೆ ಸೊಪ್ಪು ರೆಡಿ ಆಯಿತು.
ಇವತ್ತಿನ ಡಿನ್ನರ್ ಅಂತೂ ಸೂಪರಾಗಿತ್ತು ರಾತ್ರಿದು ಊಟ. ನೋಡಿ, ಈ ಕಡೆ ಬೆಳಿಗ್ಗೆದ ಅನ್ನ ಇಷ್ಟೊಂದಿದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬರ್ತೀನಂದು ಬರಲಿಲ್ಲ, ಅನ್ನ ಜಾಸ್ತಿ ಮಾಡಿದೆ ನೋಡಿ, ಸಾಂಬಾರು ಇದೆ. ಅದಕ್ಕೆ ಪಲ್ಯಗಳಷ್ಟು ಮಾಡಿ ಇವಾಗ ರೊಟ್ಟಿ ಪಟ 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 ಅಂತ ರೊಟ್ಟಿ ಅಷ್ಟು ಮಾಡಿದರೆ ಇವತ್ತಿನ ಅಡುಗೆ ಆಯಿತು. ಇವಾಗ ರೊಟ್ಟಿನೂ ಆಯಿತು ಫ್ರೆಂಡ್ಸ್. ರೊಟ್ಟಿ ಮಾಡೋದು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು, ಕರೆಂಟ್ ಇರಲಿಲ್ಲ. ಅದಕ್ಕೆ ನೋಡಿ, ಇವತ್ತಿನ ನಮ್ಮ ಮನೆ ಅಡುಗೆ ಇದಾಗಿತ್ತು. ಒಂದು ಸ್ಪೆಷಲ್ ಊಟ ಅನ್ಬೋದು. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.